ಇವತ್ತು ಉತ್ತರ ಕೊಡಿ ಕಾರ್ಯಕ್ರಮಕ್ಕೆ ಉತ್ತರ ಕೊಡ್ತೀನಿ ಅಂತ ಬಂದಿದ್ದೀರಿ. ಜವಾಬ್ದಾರಿ ಇದೆ ನಿಮಗೂ ಕೂಡ, ಯಾಕಂದ್ರೆ ನಿಮ್ಮದೇ ಸರ್ಕಾರ ಇದೆ, ಈಗಲೂ ನೀವು ರಾಜಕೀಯದಲ್ಲಿದ್ದೀರಿ, ಯುವ ನಾಯಕರಾಗಿ ಹೋರಾಡ್ತಾ ಇದ್ದೀರಿ. ಈಗ ನಿಮ್ಮ ಕ್ಷೇತ್ರದ ಮತದಾರರೇ ನಿಮ್ಮ ಮುಂದಿದ್ದಾರೆ, ನಿಮ್ಮನ್ನು ಉತ್ತರ ಕೇಳುವುದಕ್ಕಾಗಿ.
ಒಂದು ಯಾವುದೇ ಗ್ರಾಮದ ಅಭಿವೃದ್ಧಿ ಆಗ್ಬೇಕಂದ್ರೆ ಎಸ್ಟಿಮೇಟ್ ಅಂತ ಇರುತ್ತ ಅಂತ ಹೇಳಿದ್ರಿ. ಇದೇ ಎಸ್ಟಿಮೇಟನ್ನು ನಾವು ನೋಡೋದಾದ್ರೆ ಒಂದು ಗೌರ್ಮೆಂಟ್ ಏನು ಕೊಡ್ತೋ ಅದು ಬದಿಗಿಟ್ಟಾಗ, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೇಕಾದ್ರೆ, ಒಬ್ಬ MLA ಆಗ್ಬೇಕಾದ್ರೆ ಅವರು ಆ ಸೆಲೆಕ್ಷನ್ಗೋಸ್ಕರ ಹಲವಾರು ಏನು ಅಮೌಂಟನ್ನು, ಲಕ್ಷಗಟ್ಟಲೆ ಅಮೌಂಟನ್ನು ಅವ್ರು ಏನು ವ್ಯಯ ಮಾಡ್ತಾರ. ಅವರ ಚುನಾವಣಾ ಒಂದು ಜನರನ್ನ ಸೆಳೆಲಿಕ್ಕೆ ಏನೋ ಒಂದು ಜನರಿಗೆ ಹಣವನ್ನ ಖರ್ಚು ಮಾಡ್ತಾರಲ್ಲ, ಅದನ್ನ ನೀವು ರಸ್ತೆಗೆ ಯಾಕೆ ಬಳಸೋದಿಲ್ಲ ಅಥವಾ ಅಭಿವೃದ್ಧಿಗೆ ಯಾಕೆ ಬಳಸೋದಿಲ್ಲ? ಅದನ್ನ ಬಿಟ್ಟು ಬರೀ ಜನರನ್ನ ಅಟ್ರಾಕ್ಟ್ ಮಾಡೋಕೆ ಯಾಕೆ ಬಳಸ್ತೀರಿ ಅನ್ನೋದು ನನ್ನ ಪ್ರಶ್ನೆ.
ಈಗ ನಾನು ಒಬ್ಬ ರಾಜಕಾರಣಿಯಾಗಿ ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನೀವು ದುಡ್ಡು ತಗೊಳ್ಳಿಲ್ಲ ಅಂದ್ರೆ ನಾನು ಖರ್ಚು ಮಾಡೋ ಪ್ರಶ್ನೆನೇ ಬರಂಗಿಲ್ಲ. ನೀವು ಪ್ರಾಮಾಣಿಕರಾಗಿದ್ರಿ ಅಂದ್ರೆ ನಾನು ಖರ್ಚು ಮಾಡೋ ಪ್ರಶ್ನೆ ಬರಂಗಿಲ್ಲ. ಎಲ್ಲಿವರೆಗೆ ಸಾರ್ವಜನಿಕರು ಶುದ್ಧರಾಗೋದಿಲ್ಲ, ಸಾರ್ವಜನಿಕರು ಪ್ರಾಮಾಣಿಕರಾಗೋದಿಲ್ಲ, ಒಬ್ಬ ಜನಪ್ರತಿನಿಧಿಯನ್ನ ಯಾವ ಪ್ರತಿನಿಧಿಯನ್ನ ನಾವು ಆಯ್ಕೆ ಮಾಡ್ಬೇಕನ್ನುವಂಥದ್ದನ್ನು ಎಲ್ಲಿಯವರೆಗೆ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಲ್ಲಿಯವರೆಗೆ ಈ ಕೆಟ್ಟ ವ್ಯವಸ್ಥೆ ಮುಂದುವರಿಯಲಿಕ್ಕೆ ಸಾಧ್ಯ.
ಜಮಖಂಡಿ ತಾಲೂಕು ಅಂತಂದ್ರೆ ಒಂದು ಐತಿಹಾಸಿಕ ತಾಲೂಕು. ಚಿಟ್ಟು ಸಿಂಗ್ ಸ್ವಾತಂತ್ರ್ಯ ಯೋಧ ಇರ್ಬೋದು, ಪಟ್ವರ್ಧನ್ ಮಹಾರಾಜ ಇರ್ಬೋದು, ಜೊತೆಗೆ ದೇಶದ ಹಂಗಾಮಿ ರಾಷ್ಟ್ರಪತಿ BD ಜತ್ತಿಯವ್ರನ್ನ ಕೊಡುಗೆ ಕೊಟ್ಟಿರ್ತಕ್ಕಂಥ ನಾಡು ಜಮಖಂಡಿ ತಾಲೂಕು. ಈ ಜಮಖಂಡಿ ತಾಲೂಕಿನಲ್ಲಿ ಹಿಂದೆ ಒಂದು ಪ್ರತೀತಿ ಇತ್ತು. ಪೋಲೋ ಮೈದಾನದಲ್ಲಿ ಎದುರು ಬದ್ರ ಅಭ್ಯರ್ಥಿ ನಿಂತಂಥ ಅಭ್ಯರ್ಥಿಗಳನ್ನ ಕೂಡಿಸ್ಕೊಂಡು ಡಿಬೇಟ್ ಏರ್ಪಾಟ್ ಮಾಡಿ ನಿನ್ನ ಯೋಜನೆ ಏನು, ನಿನ್ನ ಯೋಜನೆ ಏನು ಅಂತ ಕೇಳಿ ಜನ ಮತದಾನ ಮಾಡ್ತಿದ್ರು. ಅಂಥ ಜಾಗೃತ ತಾಲೂಕು ಯಾವ್ದಾರು ಇತ್ತಂದ್ರೆ ಮತದಾರ ಜಾಗೃತ ತಾಲೂಕು ಜಮಖಂಡಿ ತಾಲೂಕು. ನೀವು ಇಷ್ಟೊತ್ತನ ನೀವು ಹೇಳುವಂಥ ಮಾತಿನೊಳಗೆ ಏನಿತ್ತಂದ್ರೆ, ಇಚ್ಛಾಶಕ್ತಿ ಇತ್ತಂದ್ರೆ ನಾವು ಏನು ಬೇಕಾದರೂ ಮಾಡಬಹುದು ರಾಜಕಾರಣದಲ್ಲಿ, ವಿರೋಧ ಪಕ್ಷ ಇರಲಿ ಆಡಳಿತ ಪಕ್ಷ ಇರಲಿ ಅನ್ನುವಂಥ ಪ್ರಸ್ತಾಪನೆಯನ್ನು ನೀವು ಮಾಡಿದ್ರಿ. ನಿಮಗೆ ನಾ ಕೇಳಲಿಕ್ಕೆ ಒಂದು ಸಣ್ಣ ಪ್ರಶ್ನೆ ಕೇಳ್ತೀನಿ. ಏನತ್ತಂದ್ರೆ, ನನ್ನ ಊರು ಗಲಗಲಿ, ನಾ ರಮೇಶ್ ಬಗಲಿ ಅಂತೇಳಿ. ಗಲಗಲಿ ಪಕ್ಕದ ಊರು ಜಮಖಂಡಿ ತಾಲೂಕಿನ ಗಡಿ ಹಂಚ್ಕೊಂಡಿರ್ತ ಊರು ಗಣಿ ಗ್ರಾಮ. ಗಣಿ ಗ್ರಾಮದ ರಸ್ತೆ ಹೆಂಗೈತಂದ್ರೆ, ಮುರುಗೇಶ್ ನಿರಾಣಿ ಸಾಹೇಬ್ರು ಇಲ್ಲಿ ಕೂತಾರ, ಜೆ ಟಿ ಪಾಟೀಲ್ ಸಾಹೇಬ್ರು ಕೂತಿದ್ರು, ಅವ್ರಿಗೆ ಹೇಳ್ತಿದ್ದೆ. ಮುರುಗೇಶ್ ನಿರಾಣಿ ಸಾಹೇಬರು, ಜೆ ಟಿ ಪಾಟೀಲ್ ಸಾಹೇಬರು ಯಾವಾಗ ಯಾವಾಗ ಆರಿಸಿ ಬರ್ತಾರ, ಗಣಿ ಗ್ರಾಮದ ಗಡಿವರೆಗೆ ರಸ್ತೆ ನೀವು ಮಾಡ್ರಿ ಸರ್. ಆ ಗಣಿ ಗ್ರಾಮದಿಂದ ಏನೈತಿಲ್ಲ ಮುಂದೆ ಹೋಗುವಂಥ ರಸ್ತೆ ಜಮಖಂಡಿ ಶಾಸಕರು ಇನ್ನೂವರೆಗೂ ಯಾರೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಗಣಿ ಗ್ರಾಮದವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳ್ತಿದ್ರಂತಂದ್ರೆ, ಸರ ಸರ್, ಒಂದೇ ಸರ್ ನಾವು ಸಿದ್ದು ಸೌದಿ ಅವ್ರ ಮ್ಯಾಲೆ ಭರವಸೆ ಇಟ್ಟು ಓಟ್ ಹಾಕಿದೀವ್ರಿ. ಅವಾಗ ಇವ್ರು ಬಂದ್ರಿ, ಅವ್ರು ಬಂದ ಮೇಲೆ ಏನೈತಿ ಅವರು ಮಾಡ್ಲಿಲ್ರಿ. ಈ ಸರ್ ಮಾಡ್ತಾರ ಅಧ್ಯಕ್ಷದಿಂದ ನ್ಯಾಮಗೌಡ ಸಾಹೇಬ್ರ ಮೇಲೆ ಆಸೆ ಇಟ್ಟು ನ್ಯಾಮಗೌಡ ಸಾಹೇಬ್ರಿಗೆ ಓಟ್ ಹಾಕಿದೀವ್ರಿ. ಅವಾಗ ಮತ್ತೊಬ್ರು ಬಂದ್ರಿ. ಅದಾದ್ಮೇಲೆ ಏನೈತ್ರಿ, ಆನಂದ್ ನ್ಯಾಮಗೌಡ್ರು ಬಂದ್ರಿ. ನಾವು ಯಾವ್ದ್ಯಾವ್ದು ಪಕ್ಷಕ್ಕೆ ಓಟ್ ಹಾಕ್ತಾರ ಅದು ಉಲ್ಟಾ ಆಗಿದ್ರಿಂದ ನಮ್ಮೂರು ರೋಡ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಇಚ್ಛಾಶಕ್ತಿ ಯಾರಲ್ಲಿ ಇಲ್ಲ? ನಿಮ್ಮ ಕ್ಷೇತ್ರದ BJP ಪ್ರತಿನಿಧಿಗಳಲ್ಲಿ ಇಲ್ವೋ, ಅಥವಾ ಕಾಂಗ್ರೆಸ್ಸಿನ ಪ್ರತಿನಿಧಿಗಳಲ್ಲಿ ಇಲ್ವೋ, ಅಥವಾ ಜನಸಾಮಾನ್ಯರಿಗೆ ನೀವು ಕೊಡಬೇಕಾದಂಥ ಸೌಲಭ್ಯಗಳನ್ನ ಕೊಡಬಾರ್ದು ಅನ್ನುವಂಥ ಇಚ್ಛಾಶಕ್ತಿ ನಿಮ್ಮಲ್ಲೇ ಇತ್ತು? ನಿಮ್ಮ ಎರಡೂ ಪಕ್ಷದ ಸದಸ್ಯರ ಪರವಾಗಿ ನೀವೇ ಉತ್ತರ ಹೇಳ್ಬೇಕು.
ಈಗ ನಾವು ಇಡೀ ಕ್ಷೇತ್ರವನ್ನ 5 ವರ್ಷದ ಅವಧಿಯೊಳಗೆ ಸ್ವರ್ಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನು ಸಾಧ್ಯ ಅದ ರೀ? ಸಾಧ್ಯ ಇಲ್ಲ. ನನ್ನ ಅವಧಿಯೊಳಗ ಗಣಿ ಮತ್ತು ಗಲಗಲಿ ರಸ್ತೆ ಹಾಳಾಗಿ ಹೋಗೈತ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಗಣಿ ಮತ್ತು ಗಲಗಲಿ ರಸ್ತೆ ಹಾಳಾಗೋಯ್ತು, ಅದನ್ನ ಯಾರು ಮಾಡಿಕೊಟ್ರಿ? ಯಾರು ಮಾಡಿದ್ರು? ನೀವು ಉತ್ತರ ಕೊಡ್ರಿ. ದುಸ್ಥಿತಿ ಒಳಗಿಲ್ಲ. ಗಣಿ ಗಲಗಲಿ ರಸ್ತೆ ನಮ್ಮ ಅವಧಿಯೊಳಗೆ ನಾವು ಮಾಡಿಸಿದ್ದು ಅಂಥೇಳಿ ನಾನು ಎದಿ ತಟ್ಟಿ ಇವತ್ತು ಕೂಡ ಉತ್ತರ ಕೊಡ್ತೀನಿ. ನಾನು ಅದರ ಅರ್ಥ ಇಡೀ ಜಮಖಂಡಿ ಕ್ಷೇತ್ರವನ್ನು ನಾನು ಸ್ವರ್ಗ ಮಾಡೀನಿ ಅಂತ ಹೇಳಂಗಿಲ್ಲ. ನಮ್ಮ ಪ್ರಯತ್ನ ಇತ್ತು, ಎಷ್ಟು ಸಾಧ್ಯ, ಎಷ್ಟು ಹೆಚ್ಚು ಅನುದಾನ ತಂದು ಮಾಡ್ಲಿಕ್ಕೆ ಸಾಧ್ಯ ಇತ್ತು ಅಷ್ಟು ಅನುದಾನವನ್ನು ತಂದು ಮಾಡಿದ್ದೀವಿ. ಅದರ ಅರ್ಥ ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿವಂತಲ್ಲ, ಇನ್ನೂ ಹಲವಾರು ಅಭಿವೃದ್ಧಿಗಳಾಗಬೇಕಾಗ್ಯದ. ಮುಂದಿನ ದಿನಮಾನಗಳಲ್ಲಿ ಜನರ ಆಶೀರ್ವಾದದಿಂದ ಮತ್ತೆ ಅವಕಾಶ ಸಿಕ್ಕರೆ ಆ ಕೆಲಸ ಮಾಡ್ತೀವಿ, ಎರಡನೇ ಮಾತೇ ಇಲ್ಲ.